ನಮಸ್ತೆ ಫ್ರೆಂಡ್ಸ್, ಹಾಯ್, Tanvita Dalavai Lifestyleಗೆ ಸ್ವಾಗತ. ನಾನಿವತ್ತು ತುಂಬ ಸಿಂಪಲ್ಲಾಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮನೆಯಲ್ಲೇ ಮಾಡ್ಕೊಳ್ಳೋದು ಯಾವ ರೀತಿ ಅಂತ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ನೋಡಿ, ಇಷ್ಟಿದೆ ಶುಂಠಿ ಬೆಳ್ಳುಳ್ಳಿ. ಇದಕ್ಕಿಂತ ಇದು ಸ್ವಲ್ಪ ಜಾಸ್ತಿ ಇರಬೇಕು ಬೆಳ್ಳುಳ್ಳಿ, ಟೇಸ್ಟ್ ಚೆನ್ನಾಗೇ ಇರುತ್ತೆ. ಮತ್ತು ಅಂಗಡಿಗಳಲ್ಲೆಲ್ಲ ಪ್ಯಾಕೆಟ್ ಇರುತ್ತೆ ಫ್ರೆಂಡ್ಸ್, ಅದನ್ನೆಲ್ಲ ತಂದು ಯೂಸ್ ಮಾಡೋದು ಬೇಡ. ಆದಷ್ಟು ಮನೆಯಲ್ಲೇ ಮಾಡ್ಕೊಳ್ಳಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಈಗ ತೋರಿಸ್ತೀನಿ ಯಾವ ಥರ ಅಂತ ನೋಡ್ಕೊಳ್ಳಿ. ಈಗೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಯಿತು ನೋಡಿ. ಈಗ ಇದನ್ನು ನೀಟಾಗಿ ತೊಳ್ಕೊಬೇಕು. ಶುಂಠಿನ ನೀರಲ್ಲಿ ಒಂದು ಹಾಫ್ ಆನ್ ಅವರ್ ನೆನೆಹಾಕ್ತೀನಿ. ನೋಡಿ ಫ್ರೆಂಡ್ಸ್, ನೀಟಾಗಿ ತೊಳ್ಕೊಬೇಕು ಇದನ್ನು. ನೀಟಾಗಿ ತೊಳೆದು ವಾಶ್ ಮಾಡಿಕೊಂಡು ನೆನೆಹಾಕ್ಬಿಟ್ರಿ ಸ್ವಲ್ಪ ನೀಟಾಗಿ. ಮಣ್ಣಲ್ಲಿ ಇಲ್ಲಿ ಈ ಥರ ಸ್ವಲ್ಪ ಸ್ವಲ್ಪ ಮಣ್ಣಿರೋದೆಲ್ಲ ಅದರಲ್ಲಿ ನೀಟಾಗಿ ಹೋಗ್ಬಿಡುತ್ತೆ ಫ್ರೈ. ಈಗ ನಾನು ಹಾಫ್ ಆನ್ ಅವರ್ ಬಿಟ್ಟು ಇದನ್ನು ನೀಟಾಗಿ ಒಂದು ಸ್ಪೂನ್ ತೊಗೊಂಡು ಆ ಮೇಲೆ ಈ ಚಿಪ್ಪೆ ಇರುತ್ತಲ್ಲ, ಇದನ್ನು ತೆಗಿಬೇಕು. ಎಲ್ಲ ಸ್ಪೂನಲ್ಲಿ ಈ ಥರ ಎರಚಿದ್ದೀನಿ. ನೀಟಾಗಿ ಈ ಥರ ಹೆರ್ಚ್ಕೊಳ್ಳಿ. ಈ ಥರ ಒಂದು ಸ್ಪೂನಲ್ಲಿ ನೀಟಾಗಿ ನೆಂದುವಾಗ ಈ ಥರ ಎಲ್ಲ ಚಿಪ್ಪೆ ತೆಗಿಬೇಕು. ಈಗ ಇದನ್ನು ನೀಟಾಗಿ ಒರೆಸ್ಕೋಬೇಕು ಒಂದು ಬಟ್ಟೆಯಲ್ಲಿ. ಹಾಗೆ ಇದಕ್ಕೆ ಬೆಳ್ಳುಳ್ಳಿ ಹಾಕೋಣ, ತೊಳಿಬೇಕು ಬೆಳ್ಳುಳ್ಳಿ ಸಮೇತ ನೀಟಾಗಿ ತೊಳ್ಕೊಳ್ಳಿ. ಇದು ಸಮೇತ ನೀಟಾಗಿ ತೊಳ್ಕೊಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎರಡು ನೀಟಾಗಿ ತೊಳ್ಕೊಂಡಿದ್ದೀನಿ. ಈಗ ಇದನ್ನು ಬಟ್ಟೆಯಲ್ಲಿ ಒರೆಸ್ಕೋಬೇಕು. ನೋಡಿ, ಇದನ್ನು ಅಷ್ಟೇ ನೀಟಾಗಿ ಒರೆಸ್ಕೋಬೇಕು ಎರಡು. ನೋಡಿ ಫ್ರೆಂಡ್ಸ್, ಎಲ್ಲ ನೀಟಾಗಿ ಒರೆಸ್ಕೊಂಡು ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಅದಕ್ಕೆ ಒಂದು 3 ನಿಂಬೆಹಣ್ಣಿನ ರಸ ಹಾಕ್ಕೋಬೇಕು. ನೋಡಿ ತೋರಿಸ್ತೀನಿ. ಇದು ಕಟ್ ಮಾಡಿಕೊಂಡು ಹಿಂಡ್ಕೊತೀನಿ ರಸನ ನಿಂಬೆಹಣ್ಣಿಂದು. ಇಷ್ಟ ಆಗಿದೆ 4 ನಿಂಬೆಹಣ್ಣು, 3 ನಿಂಬೆಹಣ್ಣಿಗೆ. ಈಗ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಸ್ವಲ್ಪ ಸ್ವಲ್ಪನೇ ರುಬ್ಕೊಂಬರ್ತೀನಿ ಫ್ರೆಂಡ್ಸ್. ನೋಡಿ, ಈಗ ರುಬ್ಕೊಂಬರ್ತೀನಿ. ನೋಡಿ ಫ್ರೆಂಡ್ಸ್, ಈ ಥರ ನೋಡಿ ಎಷ್ಟು ಫ್ರೆಶ್ ಆಗಿದೆ. ಇದಕ್ಕೆ ಈಗ ಸ್ವಲ್ಪ ಉಪ್ಪು ಮತ್ತು ನಿಂಬೆ ರಸ ಆ್ಯಡ್ ಮಾಡಿಕೊಂಡು ರುಬ್ಕೊಂಬರ್ತೀನಿ. ನೋಡಿ ಫ್ರೆಂಡ್ಸ್, ಸ್ವಲ್ಪ ಉಪ್ಪು, ನೋಡಿ ನಿಂಬೆ ರಸ, ಒಂದು 3 ನಿಂಬೆಹಣ್ಣು ತೊಗೊಂಡು ಈ ಥರ ಹಿಂಡ್ಕೊಂಡು ಹಾಕ್ಕೊಳ್ಳಿ.
ಕೊಂಬರೋಣ. ನೋಡಿ ಫ್ರೆಂಡ್ಸ್, ರುಬ್ಕೊಬಂದೆ. ತುಂಬ ಫ್ರೆಶ್ಶಾಗಿ ಇರುತ್ತೆ. ಮನೆಯಲ್ಲೇ ಮಾಡ್ಕೊಳ್ಳಿ. ಉಪ್ಪು ಹಾಕೋದ್ರಿಂದ ಭಾಳ ದಿನ ಇಟ್ಕೊಬೋದು. ಮತ್ತು ನಿಂಬೆ ರಸ ಹಾಕಿದ್ರೂ ಟೇಸ್ಟಿಯಾಗಿರುತ್ತೆ, ಫ್ರೆಶ್ಶಾಗಿರುತ್ತೆ. ಹಾಗಾಗಿ ನಿಂಬೆ ರಸನೂ ಹಾಕ್ಕೊಂಡ್ರೆ ಒಳ್ಳೆಯದು, ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗ ಒಂದು ಗ್ಲಾಸ್ ಕಂಟೈನರ್ನೊಳಗೆ ಹಾಕಿ ಇಡಬೇಕು. ನೋಡಿ ಫ್ರೆಂಡ್ಸ್, ಈ ಥರ ಗ್ಲಾಸಿನ ಇದರಲ್ಲಿ ಇಟ್ಕೊಂಡು ಫ್ರಿಜ್ಜಲ್ಲಿ 2-3 ತಿಂಗಳು ಆರಾಮಾಗಿ ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಯೂಸ್ ಮಾಡ್ಬೋದು. ಪಲಾವ್ಗೆ, ಮಟನ್ನಿಗೆ, ಚಿಕನ್ಗೆ, ಸಾಂಬಾರಿಗೆ, ಪಲ್ಯಗಳಿಗೆ ತುಂಬ ಚೆನ್ನಾಗಿ ಮನೆಯಲ್ಲೇ ಮಾಡ್ಕೋಬೋದು. ಈ ಥರ ಮಾಡ್ಕೊಳ್ಳಿ. ನೋಡಿ, ಹೀಗೆಲ್ಲ ಹಾಕ್ತೀನಿ ಗ್ಲಾಸ್ ಇದರಲ್ಲಿ. ನೋಡಿ ಫ್ರೆಂಡ್ಸ್, ಇಷ್ಟ ಆಗಿದೆ. ಒಂದು ಗ್ಲಾಸ್ ಇದರಲ್ಲಿ ಇಟ್ಕೊಂಬಿಡಿ. ಯಾವುದೇ ಕಾರಣಕ್ಕೂ ಕೈ ಯೂಸ್ ಮಾಡಬೇಡಿ, ಹಾಳಾಗುತ್ತೆ ಫ್ರೆಂಡ್ಸ್. ಸ್ಪೂನಲ್ಲೇ ತಗೊಳ್ಳಿ. ನೋಡಿ, ಇಷ್ಟ ಆಗಿದೆ ನಮ್ಮದು, ನೋಡ್ತಾ ಇರ್ಬೋದು. ಈಗ ಫ್ರಿಜ್ಜಲ್ಲಿ ಇಡ್ತೀನಿ. ನೋಡಿ ಫ್ರೆಂಡ್ಸ್, ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ. ಮಾಡ್ಕೊಳ್ಳಿ, ತುಂಬ ಈಸಿಯಾಗಿ ಮಾಡ್ಕೋಬೋದು. ಒಂದು ಸಬ್ಸ್ಕ್ರೈಬ್, ಲೈಕ್ ಮಾಡಿ ಫ್ರೆಂಡ್ಸ್. Okay, bye.